ಚಪ್ಪಾಳೆ ಹೊಡೀರಿ ಎಲ್ಲ.
ಹಿಂಗೆ ಇಟ್ಕೊಂಬೇಕು, ಹಿಂಗೆ ಕೆಟ್ಟೋಗುತ್ತೆ.
ಇಲ್ಲ, ರೆಕಾರ್ಡ್ ಎಲ್ಲ ಒಳ್ಳೇದು ಹಾಕಿ.
ಇಟ್ಕೊಳ್ಳಿ ಮೇಡಮ್.
ನಮ್ಮ
ಬನ್ನಿ.
ಹಿಂದೆ ಬನ್ನಿ.
ಹಾಂ, ಕೆಳಗಡೆ ಹಾಕ್ಬಿಡ್ತೀನಿ. ನಾಡಗೀತೆ ಎಲ್ಲ ಕಣ, ಇಲ್ಲಿ ಬೇಡ.
ಬನ್ನಿ ಅಣ್ಣ.
ಕನ್ನಡ ಭಾಷೆಗೆ ಶರಣು, ಮಹಾದೇವನಿಗೆ ಶರಣು, ಬಸವ ಪಾದಂಗಳಿಗೆ ಶರಣು, ನೆಲಯೋಗಿಗೆ ಶರಣು.
ಮಾಡಿ.
ಪುಸ್ತಕ ಪ್ರಾಧಿಕಾರ ಇವರ ವತಿಯಿಂದ ಮನೆಗೊಂದು ಗ್ರಂಥಾಲಯ ಅನುಷ್ಠಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದ್ದು, ಇಂದು ನಾವು ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನ ಮೂರನೆಯದಾಗಿ ಡಾಕ್ಟರ್ ಪಿ ಶಾಂತರಾಜ್ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನೆರೆದಿರ್ತಕ್ಕಂಥ ಎಲ್ಲರನ್ನೂ ಸ್ವಾಗತಿಸುತ್ತಾ
ಜಯ ಹೇ ಮಾತೆ, ಜಯ ಸುಂದರ ನದಿ ವನಗಳ ನಾಡಿ, ಜಯ ಹೇ ರಸ ಋಷಿಗಳ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದ.
ರಾಜರಸು.
ನಮಸ್ಕಾರ. ಈ ದಿನ ನಾವು ನಮ್ಮ ಮನೆಯಲ್ಲಿ ಒಂದು ಗ್ರಂಥಾಲಯವನ್ನ ತೆರಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದು ಮೊನ್ಮೊನ್ನೆ ಬಂದಂತ ಒಂದು ವಿಚಾರ. ಅಧ್ಯಕ್ಷರು ಅವರು ಇವತ್ತು ಇಲ್ಲಿವರೆಗೆ ಆಗಮಿಸಿ ಈ ಒಂದು ಬೇಕು ಅದು ಕಾರ್ಯತತ್ಪರ ಮಾಡಿದ್ರೆ ಅದರಿಂದ ಬಂದಿದ್ದಾರೆ. ಕಾರ್ಯಕ್ರಮ
ಬಾರಮ್ಮ, ಬಾಪ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತ ಸರ್ ಬಂದಿದ್ದಾರೆ. ನಮ್ಮ ಅಂಚೆ ಇಲಾಖೆಯಲ್ಲಿ ಹಿರಿಯ ಅಂಚೆಯಾಗಿ ನಿವೃತ್ತಿ ಹೊಂದಂತ ಶಿವಯ್ಯನವರು ಬರಬೇಕಾಗಿತ್ತು. ಅಲ್ಲಿ ಅವರು ನಾನು ಒಡನಾಟದಲ್ಲಿ ಕೆಲಸ ಮಾಡಿದೀವಿ.
ಬನ್ನಿ ಇವರೇ.
ಆ, ನಮ್ಮ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನಿಟ್ಟಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಉತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀವಿ. ಇದ್ದಾರೆ. ಇನ್ನು ಮುಂದೆ ಕಾರ್ಯಕ್ರಮಕ್ಕೆ ಅಲಪ್ಪಗೌಡರು ಅಧ್ಯಕ್ಷರು ಬಂದಿದ್ದಾರೆ.
ಮಹಿಳಾ ಘಟಕದ ಅಧ್ಯಕ್ಷ, ಮೈಸೂರು ಜಿಲ್ಲಾ ಹಾಕು ಹಾಕಿ.
ನಮ್ಮ ಕರೆಗೆ ಹೋಗ್ ನಮ್ಗೆ ಬಹಳ ಸಂತೋಷ ಆಗ್ತದೆ.
ಸರಿಯಪ್ಪ ಬನ್ನಿ.
ಕಾರ್ಯಕ್ರಮಕ್ಕೆ ನಾನು ನನ್ನ ಗುರುಗಳು ಅವರು ಹುಣಸೂರು ಕಾಲೇಜಿನಲ್ಲಿ ಅವರು ಕೂಡ ಬಹಳ ದಿವಸದಿಂದ ಮನೆಗೆ ಬನ್ನಿ ಸರ್ ಅಂತ ನಾನು ಅವರು ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಫೋನ್ ಕರೆ ಮೂಲಕ ಅವರು ನನ್ಗೆ ಕೇಳ್ಕೊಂಡಿದ್ದಾರೆ. ಅವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆನಂದ್ ಅವರು ಬಂದಿದ್ದಾರೆ, ಅಲ್ಲಿ ಹಾಸ್ಟೆಲ್ ಬಂದಿದ್ದಾರೆ, ಅವ್ರನ್ನೂ ಕೂಡ ಈ ಸಭೆಗೆ ನಾನು
ಚಂದ್ರಶೇಖರ್ ಅವರು ಜಿಲ್ಲಾ ಸಮಿತಿ ಮೈಸೂರು ಅವರಲ್ಲಿ ಕೇಳ್ಕೊಳ್ತೇನೆ.
ನಮ್ಮ ಇಲ್ಲಿ ಮಾಡಲಿಕ್ಕೆ ಬಹಳ ಪ್ರಮುಖವಾದ ಕಾರಣಕರ್ತರಾದಂಥವರು ನಮ್ಮ ಡಾಕ್ಟರ್ ಪಿ ಶಾಂತರಾಜ ಅರಸರವರು. ಇಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಬಹಳ ಪ್ರಮುಖವಾದಂಥದ್ದು ಕನ್ನಡ ಪುಸ್ತಕ ಪ್ರಾಧಿಕಾರ ಕರ್ನಾಟಕ ಸರ್ಕಾರದ ಒಂದು ಮಹತ್ವದ ಸಂಸ್ಥೆ. ಕಾರ್ಯಕ್ರಮ ಆರಂಭವಾಗಿದೆ. ಮುಖ್ಯಮಂತ್ರಿಗಳಿಂದ ಆರಂಭವಾದಂಥ ಈ ಒಂದು ಗೊತ್ತಿರುವ ಹಾಗೆ ಮೈಸೂರು ಜಿಲ್ಲಾ ಕನ್ನಡ ವರ್ಷಗಳ ಕಾಲ
ನುಡಿಗಳನ್ನು ಆಡಿದಂತಹ ಚಂದ್ರಣ್ಣ ಅವರಿಗೆ
ಅವ್ರ ಜೊತೆ ಅವರೆಲ್ಲ ಬಂದಿದ್ದಾರೆ.
ಸರ್ ಇನ್ನೊಂದು
ಗೌರವ ಸಮರ್ಪಣೆಯನ್ನು ಮಾಡ್ತೇವೆ. ಈಗ ಅವ್ರ ದಂಪತಿಗಳು
ಸರ್ ಸ್ವೀಕರಿಸಿದ ಎಲ್ಲರಿಗೂ
ಶಾಂತರಾಜ
ಶ್ರೀ ಶಾಂತರಾಜ್ ಅರಸು ಅವರೇ, ಅರಸು ದಂಪತಿಗಳೇ, ಹಾಗೆಯೇ ಅಧ್ಯಕ್ಷ ವಹಿಸಿರುವಂತಹ ಗೋಪಾಲ್ರವರೇ, ಹಾಗೆ ನಮ್ಮ ಬಹಳ ಪ್ರೀತಿಯ ರಾಜಶೇಖರ್ ಅವರೇ, ಹಾಗೆ ನಮ್ಮ ಈ ಸಮಿತಿಯ ಸಂಚಾಲಕರಾದ ಚಂದ್ರಶೇಖರ್ ಅವರೇ ಅನ್ನೋದು ನಮ್ಮ ಪುಸ್ತಕ ಪ್ರಾಧಿಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಯಾವ ಕಾರಣಕ್ಕೆ ಈಗ ನಮ್ಮ ಅಂದರೆ ಈಗ ನಾವು ಪ್ರತಿದಿನ ನಮ್ಮ ಮನೆಗೆ ಹೋಗ್ತೀವಿ, ಕತ್ತಲಾಗಿರುತ್ತೆ ಅಂತ ತಿಳ್ಕೊಳ್ಳಿ. ನೀನು ಮೈಯಲ್ಲಿ ಹರಕಲು ಬಟ್ಟೆ ಹಾಕೊಂಡಿದ್ರು ಪರವಾಗಿಲ್ಲ, ಬಾ ನಾನು ಪಕ್ಕ ಕುಳಿಸ್ಕೊತೀನಿ ಅಂತ ಹೇಳ್ತಾರೆ. ಹರಕಲು ಮೈಯಲ್ಲಿ ಹರಕ ಇಲ್ಲದೆ ಅಲ್ಲ, ಪುಸ್ತಕ ಸಂಖ್ಯೆ ಪುಸ್ತಕ ಇಲ್ಲದೆ ನಿನ್ನ ಮೈಯಲ್ಲಿ ಚಿನ್ನದ ಬಟ್ಟೆ ಹಾಕೊಂಡಿದ್ರು ಕೂಡ ನಾನು ನಿನ್ನ ಹತ್ರ ಸೇರಿಸ್ತೀನಿ ಸೇರಿಸ್ತೀನಿ ಕೈಯಲ್ಲಿ ಪುಸ್ತಕ ಇದ್ರೆ ಕೈ ಸಫಲ ಹಾಗೆ ಹಾಗೆ ನಾನು ಅದ್ರ ಬಗ್ಗೆ ದ್ವೇಷ ಮಾಡಿ ಶ್ರೀಮಂತ ಆಗಲಿ.
ಧನ್ಯವಾದಗಳನ್ನು ತಿಳಿಸುತ್ತಾ ಇರ್ತಕ್ಕಂಥ ಚುಟುಕುಸಿರಿ ಡಾಕ್ಟರ್ ರತ್ನಮಾಲಾ ಗೌಡ ಅವರು, ಅಧ್ಯಕ್ಷರು, ಜಿಲ್ಲಾ ಸಾಹಿತ್ಯ ಪರಿಷತ್ತು ಮೈಸೂರು, ಇವರು ಈಗ ನಮ್ಮೊಡನೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಿ.
ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಪ್ರೇಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ಯಾಕೆಂದರೆ ಡಾಕ್ಟರ್ ಮಾನಸ ಅವರು ಹೇಳ್ತಿರೋ ವಿಚಾರ, ನಾನು ಹೊರದೇಶ ಬಿಟ್ಟು ನಮ್ಮ ಭಾರತಕ್ಕೆ ಬಂದ ತಕ್ಷಣ ಲೈಬ್ರರಿಯಿಂದ ಒಂದು ಮನವೇ ಮಾಡ್ಕೊಂಡಿದ್ದೀನಿ. ಸುಮಾರು ಬುಕ್ಸ್ಗಳನ್ನು ನಾನು ಕಲೆಕ್ಟ್ ಮಾಡಿ ನಮ್ಮ ಮನೆ ಲೈಬ್ರರಿ ಇದೆ. ಲೈಬ್ರರಿಯಿಂದ ಏನಾಗುತ್ತೆ ಅಂತಂದರೆ, ನಾವು ಯಾರೇ ಆಗಲಿ ಇವಾಗ ಎಜುಕೇಷನ್ ಕೊಡ್ತೀವಿ ನಮ್ಮ ಮಕ್ಕಳಿಗೆ, ಅವರು ಓದ್ತಾ ಓದ್ತಾ ಹೈಯರ್ ಸ್ಟಡೀಸ್ಗೆ ಹೋಗಿ ಪಿ ಎಚ್ ಡಿ ಮಾಡುವಂಥ ಅವಕಾಶ ಸಿಗುತ್ತೆ. ಅವ್ರು ಎಲ್ಲಿ ಹುಡುಕ್ತಾರೆ? ಬುಕ್ಕಲ್ಲಿರೋ ವಿಚಾರನೇ ಹುಡುಕ್ತಾರೆ. ಬುಕ್ಕಲ್ಲಿ ಏನು ಬರೆದಿದೆ, ನಮ್ಮ ಹಿಸ್ಟ್ರಿನ, ನಮ್ಮ ಇತಿಹಾಸದಲ್ಲಿ ಏನಿದೆ, ಯಾವುದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ, ಯಾವ ಅಂತ ನಾನಾದರೂ ಭಾವಿಸಿ ನನ್ನ ಈ ಎರಡ್ಗ ಚುಟುಕು ನುಡಿಗಳನ್ನು ಮುಗಿಸ್ತೀನಿ. ಆದರೆ ಇಲ್ಲೊಬ್ಬರು ಬಂದಿದ್ದಾರೆ, ಯಾರು ಅಂದರೆ ಅವರು ಸರೂರ್ನವರು, ಹಾಸನ ಜಿಲ್ಲೆ
ಗಳನ್ನ ಆಡಿದಂತಹ ಡಾಕ್ಟರ್ ರತ್ನ ಹಾಲಪ್ಪಗೌಡ ಅವರಿಗೆ ಧನ್ಯವಾದಗಳು. ಈಗ ವೇದಿಕೆಯಲ್ಲಿ ಇರ್ತಕ್ಕಂಥ ಉಪಸ್ಥಿತರಾಗಿರ್ತಕ್ಕಂಥ ಶ್ರೀಯುತ ತೇಜಸ್ ಲೋಕೇಶ್ ಗೌಡರವರು ಅಧ್ಯಕ್ಷ.
ವೇದಿಕೆ ಮೇಲೆ ಉಪಸ್ಥಿತರುವ ಎಲ್ಲ ಮನೆಗೊಂದು ಗ್ರಂಥಾಲಯ ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಅನ್ನ ತಂದಿದ್ದಾರೆ. ನಿಜ ಎಲ್ಲ ನಾವೆಲ್ಲ ಇವರ ಕೈ ಜೋಡಿಸಿ ಲಕ್ಷ ಮನೆಗಳೇನಿದೆ ಆ ಗುರಿಯನ್ನ ನಾವೆಲ್ಲ ಮುಟ್ಟುವ ಅಂತ ಹೇಳ್ತಾ.
ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ರಾಜಶೇಖರ್ ಸರ್ ಅವರು
ವೇದಿಕೆಯ ಮೇಲೆ ಆಸೀನರಿರುವ ಗಣ್ಯರ ದಿನಗಳಲ್ಲಿ ನಾವು ಪುಸ್ತಕ ಓದೋದನ್ನೇ ಬಿಟ್ಟಿದ್ದೀವಿ. ಪೇಪರ್ ತರಿಸ್ತಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಕೊನೆಯದಾಗಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಮಡ್ಡಿಕೆರೆ
ಮಡ್ಡಿಕೆರೆ ಗೋಪಾಲ್ ಸರ್
ನಂತರ ಒಂದು ಸ್ವಲ್ಪ ಅಡ್ರೆಸ್ ಹೇಳ್ಬಿಡಿ.
ಗೋಪಾಲ್ರವರು ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಅಧ್ಯಕ್ಷ.
ಯಾರೋ ಬರ್ತಾರೆ
ಸರ್. ಹಾಂ,
ಗೆಳೆಯರೆಲ್ಲರಿಗೆ ಮೊದಲು ತಲೆಬಾಗಿ ನಮಸ್ಕಾರವನ್ನು ಮಾಡ್ತೇನೆ.
ಇದು ನೀವು ಎಲ್ಲಿದ್ದೀರಿ ಈಗ ನೀವು? ಹಾಂ,
ಈ ಪುಸ್ತಕ ಪ್ರೀತಿಯ ಹುಚ್ಚನ್ನು
ಹೌದೌದು ಹೌದು,
ಹುಟ್ಟಿಸುವ ಸಾರ್ಥಕ ಕೆಲಸಕ್ಕೆ ಮಾನಸರು ಕೈ ಹಾಕಿದ್ದಾರೆ.
ಎಸ್.
ಆ ಧೈರ್ಯಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೇನೆ. ಚಪ್ಪಾಳೆ. ಮೂರು ದಶಕದಿಂದ ನೋಡ್ತಾ ಇದ್ದೀನಿ, ಪುಸ್ತಕದ ಕೆಲಸವನ್ನು ಕೈ ಹಾಕಿದ್ದಾರೆ. ಅದು ಸಾರ್ಥಕ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಈ ಸಂದರ್ಭ ಶ್ರೀಮತಿ ಲತಾ ಕುಮಾರಿ ಸೋದರಿ ಅವರನ್ನು ಈ ಸಂದರ್ಭ ಜೈಲಿಗೆ ಹಾಕಲಿಲ್ಲ ಅಂದರೆ ಪುಸ್ತಕ ಓದ್ತಾನೇ ಇರಲಿಲ್ಲ. ನನಗೆ ಜೈಲಿಗೆ ಹಾಕಿದ್ದು ದೊಡ್ಡ ಶಕ್ತಿಯನ್ನು ಕೊಡ್ತು. ಅಪರೂಪದ ಹೊರದೇಶದ ಕೃತಿಗಳನ್ನು ಮತ್ತು ಭಾರತೀಯ ಸಂಸ್ಕೃತಿಯ ಕೃತಿಗಳನ್ನು ಓದಲಿಕ್ಕೆ ಸಾಧ್ಯ ಆಯಿತು. ಪ್ರತಿ ಒಂದು ದಿವಸಕ್ಕೆ ಒಂದು ಕೃತಿಯನ್ನು ಓದಿ ಅದನ್ನು ಅರ್ಥ ಮಾಡ್ಕೊಂಡು ನುಂಗಿ ನೀರು ಕುಡಿತಾ ಇದ್ದೆ. ಕೃತಿಗಳು ಒಂದು ರೀತಿ ಆಪದ್ ಬಂದವರು ಸಹ ನನ್ನ ಹತ್ರ ತುಂಬ ಬುಕ್ಗಳಿದ್ದಾವೆ.
ಒಂದು ತಲುಪಿಸ್ತೀನಿ
ನನ್ನ ರಾಯಭಾರಿಗಳು ರಷ್ಯಾ ದೇಶಕ್ಕೆ ಕಳಿಸ್ತಾ ಇದ್ರು. ಯಾವ ರಾಯಭಾರಿಗಳನ್ನು ಸ್ಟಾಲಿನ್ ಅಂತ ಅಧ್ಯಕ್ಷನಾಗಿದ್ದನು ಆರೇ ತಿಂಗಳಿಗೆಲ್ಲ ವಾಪಸ್ ಕಳಿಸ್ಬಿಡ್ತಿದ್ರು. ಯಾರನ್ನು ಒಬ್ಬರನ್ನು ಮಾತಾಡ್ತಿರ್ಲಿಲ್ಲ. ಆಮೇಲೆ ಎಲ್ಲ ಮಾತಾಡಿ ಮಾತಾಡಿ ನಮ್ಮ ರಾಧಾಕೃಷ್ಣನ್, ಡಾಕ್ಟರ್ ರಾಧಾಕೃಷ್ಣನ್ ಅವರನ್ನ ನೀವೇನಾದರೂ ಮಾತಾಡ್ಸಿ ಬರ್ತೀರಾ ಅಲ್ಲಿ ಸ್ಟಾಲಿನ್ ಅಂತ ಕೇಳಿದ್ರಂತೆ. ಕಳಿಸಿ ಅಂತ ಹೋದ್ರಂತೆ. ಸ್ಟಾಲಿನ್ನು ಹೋದ್ರಂತೆ, ರಾಧಾಕೃಷ್ಣನವರು ಹೋದ್ರಂತೆ. ಓದಿ ಅಪಾಯಿಂಟ್ಮೆಂಟ್ ತಗೊಂಡು ಸ್ಟಾಲಿನ್ ಹತ್ರ ಹೋದರೆ ಅವನು ಎದ್ದೇ ಬರಲಿಲ್ಲ ಅಂತೆ. ಪಿ ಎ ನಾಳೆ ಬನ್ನಿ, ನಾಳೆ ಬನ್ನಿ, ಅವರ ಅಂಗರಕ್ಷಕ ಒಳಗಡೆ ಸೇರಿಸಿ ಹಂಗೆ ಕಳಿಸ್ತಾ ಇದ್ರು. ಒಂದು ಇಪ್ಪತ್ತು ದಿವಸ ಆದಮೇಲೆ ಒಂದು ಮೂರು ಕೃತಿಗಳನ್ನು ಅವರು ತತ್ವಶಾಸ್ತ್ರದಲ್ಲಿ ಅಪಾರವಾದ ಕೃತಿಗಳನ್ನು ವಿಶ್ವಮಟ್ಟದಲ್ಲಿ ಬರೆದಿದ್ದಾರೆ. ಆಮೇಲೆ ಹುಡ್ಕೊಂಡು ಬಂದಂತೆ ಇವ್ರ ಕಚೇರಿಗೆ ಸ್ಟಾಲಿನ್, ರಷ್ಯಾದ ಅಧ್ಯಕ್ಷ.
ಹೇಳಿ ಪ್ರಭಾ, ಬೇಡ.
ಒಬ್ಬ ಬೆಂಗಳೂರು ಹುಡುಗಿ ಒಬ್ಬಳು, ಕೇರಳದ ಹುಡುಗ. ನೋಡಿ ಕಥೆ ಹೇಗಿದೆ ಅಂತೇಳಿ, ನೈಜ ಘಟನೆ. ಅದನ್ನು ಕಾದಂಬರಿ ರೂಪದಲ್ಲಿ ಅವರು ಕಟ್ಕೊಡುವಂಥ ಕೆಲಸ ಮಾಡಿದ್ರು. ಆಂಗ್ಲ ಭಾಷೆಗೆ ಮತ್ತು ಬೇರೆ ಚೀನಾ ಭಾಷೆಗೆ ಎಲ್ಲ ಭಾಷೆಗೆ ಭಾಷಾಂತರ ಆಗಿದ್ದವು.
ಮಾತಾಡ್ತಾ ಹೇಳಿದ್ರು, ನಾನು ಇದನ್ನು ಓದಿದೆ, ನಿಮಗೆ ದೀರ್ಘದಂಡ ನಮಸ್ಕಾರ ಮಾಡಬೇಕು, ಎಲ್ಲಿ ಸಿಗ್ತೀರಿ, ಒಂದು ಮದುವೆ ಮಾಡಿಬಿಟ್ರಲ್ಲ, ನಿಮ್ಮ ಕೃತಿಯಿಂದ ಮದುವೆ ಆಯ್ತಲ್ಲ ಅಂತ ಕೇಳಿದೆ. ನಗಾಡ್ಕೊಂಡು ಫೋನ್ ಇಟ್ಬಿಟ್ರು. ಕೃತಿಯ ಕತೆ ಏನು ಅಂತಂದರೆ, ಅಲ್ಲಿ ಇಬ್ಬರು ಲವ್ ಮಾಡಿಕೊಂಡು ಬೆಂಗಳೂರಿಗೆ ಬಂದ್ಬಿಡ್ತಾರೆ. ಅವ್ರ ಮನೇಲಿ ಒಪ್ಪಿಸ್ತಾರೆ ಇಬ್ಬರು ಬೆಂಗಳೂರಿನಲ್ಲಿ, ಆ ಹುಡುಗಿ ಮನೆಯವರು ಒಪ್ಪಿಸಿ ಆಹ್ವಾನ ಪತ್ರಿಕೆ ಎಲ್ಲ ಅಚ್ಚಾಗುತ್ತೆ. ಅಚ್ಚಾಗಿ ಅವನು ಹೊರಗಡೆ ಎಲ್ಲ ಲಾಡ್ಜಿಗೆಲ್ಲ ಕರ್ಕೊಂಡು ಹೋಗ್ತಾನೆ. ಅವಳು ಮೈಯಲ್ಲೆಲ್ಲ ಒಂದು ಕಡೆ ತೊಂದಿರುತ್ತೆ. ಸೀದಾ ಎಗದು ನಗದು ಕೆಳಗಡೆ ಇಳಿದ್ಬಿಡ್ತಾನೆ ಲಾಡ್ಜಿಂದ. ಇಳಿದ್ಬಿಟ್ಟು, ನೋಡಮ್ಮ ನಿಮ್ಮ ಮನೇಲಿ ಹೇಳ್ಬಿಡು, ನನಗೆ ನಮ್ಗೆ ಈ ರೋಗ ವಂಶಪಾರಂಪರ್ಯವಾಗಿ ಬರುವಂಥ ರೋಗ, ನಿನ್ನ ಮದುವೆ ಆಗೋದಿಲ್ಲ, ನಾನು ವಾಪಸ್ ಹೋಗ್ತಾ ಇದ್ದೀನಿ ಅಂತೇಳಿ ಆಗಲೇ ಟಿಕೆಟ್ ಬುಕ್ ಮಾಡಿಸ್ಬಿಡ್ತಾರೆ. ಅವ್ರ ತಾಯಿ ಮಾತನ್ನು ಕೇಳಿಬಿಟ್ಟು ಇದಾಗ್ಬಿಡ್ತಾರೆ, ಮೆಂಟಲ್ ಇದಾಗ್ಬಿಡ್ತಾರೆ. ಏನಪ್ಪ ನಾಡಿದ್ದು ಮದುವೆ ಎಂಟು ದಿವಸದಲ್ಲಿದೆ, ಈ ಥರ ಮಾತಾಡ್ತಿದ್ದಲ್ಲ ಕೇಳೋಣ ಅಂತೇಳಿ ಎಲ್ಲ ಅವರು ಹೋಗ್ತಾರೆ. ಬರ್ತಾರೆ. ಇಲ್ಲ, ಬೆಂಗಳೂರಿನಲ್ಲಿ ಇವರ ಒಂದು ಶ್ವೇತಕನ್ಯೆಯನ್ನು ಪರ್ಚೇಸ್ ಮಾಡ್ತಾರೆ. ಮಲೇಷ್ಯಾಕ್ಕೆ ಸಿಂಗಾಪುರಕ್ಕೆ ಹೋಗ್ಬೇಕಾದ್ರೆ ಆ ಶ್ವೇತಕನ್ಯೆ ಮುರಿದೋಗ್ಬಿಡುತ್ತೆ. ಅಲ್ಲಿ ವಾಪಸ್ಸು ವಿಮಾನ ಹೇಳ್ಕೊಂಡು ಮತ್ತೆ ವಾಪಸ್ ಬರ್ತಾನೆ ಬೆಂಗಳೂರಿಗೆ. ಎಲ್ಲಿ ಏನಾಗಿತ್ತಂದರೆ, ನನ್ನ ತಂಗಿಗೆ ಏನಾದರೂ ಈ ಥರ ಆಗಿದ್ರೆ ನಾನು ಇದನ್ನು ಮಾಡಿದರೆ ನನ್ನ ತಂಗಿ ಹತ್ರ ತಂದಿದ್ದು ಏನಾದರೂ ಆಗಿ ಅವನ ಗಂಡ ಹಿಂಗೆ ಬದುಕಿದ್ರೆ ನನ್ನ ನಮ್ಮ ಮನೆ ಕಥೆ ಏನಾಗ್ತಿತ್ತು, ನಾನು ಎಂಥ ಮೂರ್ಖ ಅಂತೇಳಿ ವಾಪಸ್ ಬಂದ್ಬಿಡ್ತಾನೆ. ರಾತ್ರಿ ವಾಪಸ್ ಬಂದು ಒಂದು ತಮಾಷೆ ಜಲಕ್ ಕೊಟ್ಟೆ ನೋಡಿ ಹೇಗಿದೆ ಅಂತೇಳಿ ಹೇಳ್ತಾನೆ. ನಿಜವಾಗ ಹೋಗಿರ್ತಾನೆ ಅವನು. ಎಲ್ಲ ಕುಣಿದಾಡ್ಬಿಡ್ತಾರೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಎದ್ಬಿಟ್ಟು, ತಂದೆ ತಾಯಿ ಎಲ್ಲ. ನಿಜವಾಗ್ಲೂ ತಮಾಷೆ. ಹೌದು, ತಮಾಷೆ ಮಾಡೋಕ್ಕೆ ಇಲ್ಲೇ ಇದ್ದೆ ನಾನು ಬೆಂಗಳೂರಲ್ಲಿ, ತುಂಬ ತಮಾಷೆ ಮಾಡೋಕ್ಕೆ ನೋಡಿ ನಿಂತ್ಕೊಂಡು ಬಂದಿದ್ದೀನಪ್ಪ ತಾಳಿ ಕಟ್ಟು ಮಾರಾಯ ಅಂತ ಹೇಳಿ ಸುಧಾಮತಿ ಗೊತ್ತಿದ್ದಾರೆ. ಅಲ್ಲಿ ಹಿಂದ್ಗಡೆ ಎಲ್ಲ ಕೂತಿರ್ತಾರೆ. ಎದ್ದು ಬಂದ್ಬಿಟ್ಟು ಬರ್ತಾರೆ. ಒಂದು ಒಂದು ಕೃತಿಗಿರೋವಂಥ ದೊಡ್ಡ ಶಕ್ತಿ ಅಂತ ಹೇಳಿ ನೀವು ತಿಳ್ಕೋಬೇಕು. ನಮಗೆಲ್ಲ
ಬೆಳಗ್ಗೆ ಭಾಷಣ ಮಾಡಕ್ ಹೋದಾಗ ನೆನಪೇ ಇರಲ್ಲ ಅಂತ ಹೇಳ್ತಾ ಹೇಳ್ತಾ ನಮ್ಮನ್ನ ನಯವಾಗಿ ನಂಬಿಸಿದಂತಹ ಎಷ್ಟು ಎಲ್ಲ ಪುಸ್ತಕಗಳ ಕುರಿತು ಎಷ್ಟು ಚೆನ್ನಾಗಿ ಹೇಳಿದ್ರು. ಆಗ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ಸರ್ ಅವರು ಘಟ್ಟ ವಂದನಾರ್ಪಣೆ. ಬಹುಪಾಲು ಎಲ್ಲರ ಹೆಸರನ್ನ ಹೇಳ್ತಾ ವಂದನಾರ್ಪಣೆಯನ್ನ ಮಡ್ಡಿಕೆರೆ ಗೋಪಾಲ್ ಅವರೇ ಮಾಡಿದ್ದಾರೆ. ಹಾಗಾಗಿ ಸಮಯ ಆಗಿರೋದ್ರಿಂದ ವಂದನಾರ್ಪಣೆಯನ್ನ ಒಂದು ವಾಕ್ಯದಲ್ಲಿ ಮುಗಿಸೋಣ ಅಂತ ಅನ್ಕೊಂಡಿದ್ವಿ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಉದ್ಘಾಟನೆಯನ್ನು ಮಾಡಿದಂತಹ ಡಾಕ್ಟರ್ ಮಾನಸರವರು, ಅಧ್ಯಕ್ಷರು.
ಹೇಳಿ ಹೇಳಿ.
ಇದು ಜಿಲ್ಲಾ ಅಧ್ಯಕ್ಷರು ಮಹಿಳಾ ಘಟಕದ
ಮೇಡಮ್, ತಮ್ಮದು ಮನೆ ಮಂಜುಳಾ ಮೇಡಮ್ ಕವರ್ ಮಾಡಿ.
ಮೇಡಮ್ ಹೇಳಿದೆ ಅಲ್ವಾ, ಹೇಳಿಲ್ಲ ನಿಮ್ಮನ್ನು ನೋಡಿ ಹೇಳಿದೆ ಇಂಥ ಒಂದು ಇಂಥ ಲಾಸ್ಟ್ ಆಗಿ
ನೆಪ್ಚೂನ್ ನೆಪ್ಚೂನ್
ಅದು ಎಂತ ಅಲ್ಲ, ಇದು ಅವನ ಇದು ಕಳ್ಕೊಳ್ತಾನೆ
ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್.
ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಅಲ್ಲ, ಫ್ಲೂಟು ಏನೋ ಒಂದು ಇದು.
ನಾವು ಕರೆದ್ರೆ ಬರ್ಲಿಲ್ಲ, ನೀವೇನು.